ನೆಲ್ಯಾಡಿ ಸಂತ ಜಾರ್ಜ್ ವಿದ್ಯಾಸಂಸ್ಥೆಗಳು ನೆಲ್ಯಾಡಿ ಇಲ್ಲಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ವಿದ್ಯಾರ್ಥಿಗಳ ಸೃಜನಶೀಲ ಹಾಗೂ ಜೀವನ ಕೌಶಲ್ಯಗಳ ಸಂಗಮ ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಮೆಟ್ರಿಕ್ ಮೇಳ ನವೆಂಬರ್ ಹನ್ನೊಂದರಂದು ನಡೆಯಿತು.
ಎರಡನೇ ಮಳಿಗೆ ಪ್ರಾಚ್ಯಜ್ಞಾನ ಸಂಘದ ಆಶ್ರಯದಲ್ಲಿ ನಡೀತಾ ಇರುವಂತಹ ಪ್ರಾಚ್ಯ ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನು ನಮ್ಮ ವಿದ್ಯಾಸಂಸ್ಥೆಯ ಸ್ಥಾಪಕ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಅಬ್ರಾಮ್ ವರ್ಗೀಸ್ ಸರ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿಕೊಡಬೇಕು ಅಂತ ಅವರಲ್ಲಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ವಿದ್ಯಾಸಂಸ್ಥೆಯಿಂದ ನಡೀತಾ ಇರುವಂತಹ ಮೆಟ್ರಿಕ್ ಮೇಳ ವಿದ್ಯಾಸಂಸ್ಥೆಗಳ ಆಶ್ರಯದಲ್ಲಿ ಮೂರನೇ ವರ್ಷದ ಮೆಟ್ರಿಕ್ ಮೇಳ ಟೆಕ್ರಾಫ್ಟ್ ಮತ್ತು ರೆಕ್ಸ್ಪೋ ಎನ್ನುವಂತ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಸಂಘಟಿಸ್ತಾ ಇದ್ದೇವೆ. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ನಡೀತಾ ಇರುವಂತಹ ಕಾರ್ಯಕ್ರಮ ಇದು. ವಿದ್ಯಾರ್ಥಿಗಳ ಸೃಜನಶೀಲತೆ ಮತ್ತು ಜೀವನ ಕೌಶಲ್ಯಗಳ ಸಂಗಮವಾಗಿ ಈ ಕಾರ್ಯಕ್ರಮವನ್ನ ನಾವು ವಿಶೇಷವಾಗಿ ಆಯೋಜಿಸಿಕೊಂಡಿದ್ದೇವೆ. ಇವತ್ತು ಮೂರು ರೀತಿಯ ಪ್ರದರ್ಶನಗಳು ನಮ್ಮ ಈ ಕಾಲೇಜಿನ ಆವರಣದಲ್ಲಿ ನಡೀಲಿಕ್ಕೆ ನಡೀತಾ ಇದೆ. ಈಗಾಗಲೇ ವಿಜ್ಞಾನದ ವಸ್ತು ಪ್ರದರ್ಶನವನ್ನು ನಮ್ಮ ವಿದ್ಯಾಸಂಸ್ಥೆಯ ಪೂರ್ವ ವಿದ್ಯಾರ್ಥಿ ಕಲಂದರ್ ಅವರು ಉದ್ಘಾಟಿಸಿಕೊಟ್ಟಿದ್ದಾರೆ. ಪ್ರಾಚ್ಯ ಜ್ಞಾನ ಸಂಘದ ವತಿಯಿಂದ ನಡೀತಾ ಇರುವಂತಹ ಪ್ರಾಚ್ಯ ವಸ್ತುಗಳ ಮತ್ತು ಕಲಾ ವಸ್ತುಗಳ ಪ್ರದರ್ಶನದ ಉದ್ಘಾಟನಾ ಕಾರ್ಯಕ್ರಮವನ್ನು ಸನ್ಮಾನ್ಯ ಅಬ್ರಹಾಂ ವರ್ಗೀಸ್ ಸರ್ ಅವರು ನೆರವೇರಿಸಿದ್ದಾರೆ. ಮೆಟ್ರಿಕ್ ಮೇಳವನ್ನು ನಮ್ಮ ನೆಲ್ಯಾಡಿಯ ಉದ್ಯಮಿ ಶ್ರೀ ದಿನೇಶ್ ಅವರು ಉದ್ಘಾಟಿಸಿಕೊಟ್ಟಿದ್ದಾರೆ.
ಈ ಮೆಟ್ರಿಕ್ ಮೇಳವನ್ನ ನಮ್ಮ ಪೂರ್ವ ವಿದ್ಯಾರ್ಥಿ ಹಾಗೂ ನೆಲ್ಯಾಡಿಯ ನೆಚ್ಚಿನ ವರ್ತಕರಾಗಿರುವಂತಹ ದಿನೇಶ್ ಎಂ ಟಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಲಾ ಮತ್ತು ಪ್ರಾಚ್ಯಜ್ಞಾನ ವಸ್ತುಗಳ ಉದ್ಘಾಟನೆಯನ್ನು ನಮ್ಮ ನೆಚ್ಚಿನ ಸಂಸ್ಥೆಯ ಕಾರ್ಯದರ್ಶಿ ಅಂತ ಶ್ರೀ ಅಬ್ರಾಮ್ ವರ್ಗೀಸ್ ಸರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಜ್ಞಾನ ಮತ್ತು ವಸ್ತು ಪ್ರದರ್ಶನವನ್ನ ನಮ್ಮ ಪೂರ್ವ ವಿದ್ಯಾರ್ಥಿಯಾದಂತಹ ಇಂಜಿನಿಯರ್ ಆದಂತಹ ಶ್ರೀ ಕರಂದರ್ ಡಿ ಆರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನ ನಮ್ಮ ಪೂರ್ವ ವಿದ್ಯಾರ್ಥಿ, ಈ ವಿದ್ಯಾಸಂಸ್ಥೆಯ ಟಾಪರ್ ಕೂಡ ಹೌದು. ಅವರಿಗೂ ನಾನು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಜೊತೆಗೆ ನಮ್ಮ ವಿದ್ಯಾಸಂಸ್ಥೆಯ ಸಂಚಾಲಕರಾದ ರೆವರೆಂಡ್ ಫಾದರ್ ನೋಮಿಸ್ ಕುರಿಯಾಕೋಸ್ ಸರ್ ಇದ್ದಾರೆ, ಶುಭಾಶಂಸನೆಗೆ ಇದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಅನೇಕ ವರ್ಷಗಳ ಕಾಲ ಅಧ್ಯಾಪಕರಾಗಿ, ಮುಖ್ಯ ಗುರುಗಳಾಗಿ ನಿವೃತ್ತಿ ಹೊಂದಿರುವಂತಹ ಶ್ರೀ ವೆಂಕಟರಮಣ ಸರ್ ಅವರಿದ್ದಾರೆ. ನಮ್ಮೆಲ್ಲ ಉಪನ್ಯಾಸಕರು, ಅಧ್ಯಾಪಕರು, ಪೂರ್ವ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಎಲ್ಲ ಇದ್ದೀರಿ. ಜೊತೆಗೆ ನಮ್ಮ ವಿದ್ಯಾಸಂಸ್ಥೆ ಜೊತೆಗೆ ನಿಕಟ ಸಂಬಂಧ ಹೊಂದಿರುವಂತಹ ವಿದ್ಯಾಭಿಮಾನಿಗಳಂತಹ ಊರವರು ತಮಗೆಲ್ಲ ವಿದ್ಯಾಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನೆಲ್ಯಾಡಿ ಶ್ರೀ ಗಣೇಶ್ ಸ್ಟೋರ್ನ ಮಾಲಕ ದಿನೇಶ್ ಎಂಟಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ವ್ಯಾಪಾರದ ಬಗ್ಗೆ ಅನುಭವ ಮೂಡಲು ಮೆಟ್ರಿಕ್ ಮೇಳ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಹಾಗೂ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಇಲ್ಲಿ ನಡೆಯುವ ಮೆಟ್ರಿಕ್ ಮೇಳದಲ್ಲಿ ಅತಿ ಹೆಚ್ಚು ವ್ಯಾಪಾರ ಮಾಡುವ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ರು ನಗದು ಬಹುಮಾನ ನೀಡುವುದಾಗಿ ಅವರು ತಿಳಿಸಿದರು. ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ, ಎಕ್ಸೆಂಚರ್ ಇಂಡಿಯಾ ಪ್ರೈವೇಟ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಖಲಂದರ್ ಡಿಆರ್ ಅವರು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ, ವಿಜ್ಞಾನದ ಬಗ್ಗೆ ಕುತೂಹಲ ಮೂಡಿಸಲು ವಿಜ್ಞಾನ ವಸ್ತು ಪ್ರದರ್ಶನದಿಂದ ಹೆಚ್ಚಿನ ಅನುಕೂಲವಾಗಲಿದೆ. ಇದೊಂದು ಬಹಳ ಉಪಯುಕ್ತವಾದ ಕಾರ್ಯಕ್ರಮವಾಗಿದೆ ಎಂದು ಅವರು ತಿಳಿಸಿದರು.
ಒಳ್ಳೆಯ ರೀತಿಯಲ್ಲಿ ಉಪಯೋಗ ಆಗುತ್ತದೆ ಅಂತ ಹೇಳ್ತದೆ ಹೇಳ್ತಕ್ಕಂಥದ್ದು. ಒಂದು ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "Essential of creativeness is not being afraid of failure." ನಾವು ಏನಾದರೂ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕ್ರಿಯೇಟಿವ್ ಐಡಿಯಾವನ್ನು ಇದ್ರೆ ಅದನ್ನು ಪ್ರಾರಂಭಿಸಲು ಸ್ಟಾರ್ಟ್ ಮಾಡಿದ್ರೆ ಮೊಟ್ಟ ಮೊದಲದಾಗಿ ಫೈಲ್ಯೂರ್ ಆಗುದು. ಯಾವಾಗ ಫೈಲ್ಯೂರ್ ಅನ್ನು ನಾವು ಹೆದರ್ತೇವೆ, ನಾವು ಸಕ್ಸಸ್ ಕಾಣಲಿಕ್ಕೆ ಸಾಧ್ಯವಿಲ್ಲ. ಸಕ್ಸಸ್ ಮೊದಲ ಮೆಟ್ಟಿಲೇ ಫೈಲ್ಯೂರ್ ಆಗುತ್ತೆ. ನಾವು ನಾನು ನೋಡ್ತಾ ಬಂದಾಗ ಚಿಕ್ಕ ಚಿಕ್ಕ ಮಕ್ಕಳು ಯಾವುದೇ ಎಲೆಕ್ಟ್ರಾನಿಕ್ಸ್ ಆರ್ ಎಂಬೆಡೆಡ್ ಸಿಸ್ಟಮ್ ಅಲ್ಲಿ ಯಾವುದೇ ರೀತಿಯ ಒಂದು ಪ್ರಾಜೆಕ್ಟ್ ಅನ್ನು ಮಾಡಿಲ್ಲ. ಆದ್ರೂ ಕೂಡ ಸಹ ಚಿಕ್ಕ ಚಿಕ್ಕ ಮೋಟರ್ ಅನ್ನು ಇಟ್ಕೊಂಡು, ಬ್ಯಾಟ್ರಿಯನ್ನು ಇಟ್ಕೊಂಡು, ಏನು ತಮಗಾಗಿ ತಮ್ಗೆ ಗೊತ್ತಿರೋ ರೀತಿಯಲ್ಲಿ ಒಂದು ವಸ್ತು ಪ್ರದರ್ಶನಕ್ಕಾಗಿ ಡೆಮೋ ತರ ಇಟ್ಟಿರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನಾವು ಫೈಲ್ಯೂರನ್ನ ಮೆಟ್ಟಿ ಸಕ್ಸಸ್ಗೆ ಬರಬೇಕು, ಆವಾಗ ಮಾತ್ರ ನಾವು ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೋದು ಅಂತ ಹೇಳ್ತಾ.
ಪ್ರಾಚ್ಯ ವಸ್ತು ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದ ನೆಲ್ಯಾಡಿ ಸಂತ ಜಾರ್ಜ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾಗಿರುವ ಅಬ್ರಹಾಂ ವರ್ಗೀಸ್ ರವರು ಮಾತನಾಡಿ, ಮಕ್ಕಳಲ್ಲಿ ತಿಳುವಳಿಕೆ ಮೂಡಿಸುವ ನಿಟ್ಟಿನಲ್ಲಿ ಪ್ರಾಚ್ಯ ವಸ್ತುಗಳ ಸಂಗ್ರಹಾಲಯವು ಅತ್ಯಂತ ಉಪಯುಕ್ತವಾಗಿದೆ. ಇದರಿಂದ ಮಕ್ಕಳಿಗೆ ಇನ್ನಷ್ಟು ಉತ್ತೇಜನ ಸಿಗಲಿದೆ ಎಂದು ಅವರು ತಿಳಿಸಿದರು.
The root of all the sciences. ಅದನ್ನ ನೆನಪಿಟ್ಕೊಳ್ಬೇಕು. ಇತಿಹಾಸದಿಂದ ಎಲ್ಲವೂ ಬೆಳೆದದ್ದು ಅದು ರೂಟ್, ಅದು ಅದು ಬೇರೆ. ಅದು ಅಲ್ಲಿ ಏನಾಗಿದೆ ಅದು ಮುಂದೆ ಬೆಳೀತಾ ಇರ್ತದೆ. ಅಲ್ಲಿರುವಂತಹ ಅನೇಕ ವಸ್ತು ಇವತ್ತು ನಾವು ಉಪಯೋಗಿಸ್ತಾ ಇಲ್ಲ. ನಮ್ಮ ಚಿರಟ ತವಿ ನಾವೆಲ್ಲ ಗಂಜಿ ಕುಡಿಯೋದು ಅದರಲ್ಲಿ ಆ ಸೌಟಿನಲ್ಲಿ. ಆಗ ಸ್ಟೀಲ್ ಏನು ಇರಲಿಲ್ಲ. ಚೆನ್ನಮಣೆ ಇರ್ಬೋದು ಅಥವಾ ಕೊಳಿಮಣೆ ಇರ್ಬೋದು, ಮುಡಿ ಕಟ್ಟುವುದು. ನಮ್ಮ ಮನೆಗಳೆಲ್ಲ ಹಿಂದೆ ನಾವು ಮುಡಿ ಕಟ್ಟುವುದು. ಒನಕೆ ಇರ್ಬೋದು ಅಥವಾ ನಮ್ಮ ನೊಗ ಇರ್ಬೋದು, ನಾಯರ್ ಇರ್ಬೋದು. ಇವತ್ತು ನೊಗ ನಾಯರೇ ಮಕ್ಕಳಿಗೆ ಗೊತ್ತಿಲ್ಲದಂತಹ ಕಾಲಗಳಿದೆ. ಹಾಗಾಗಿ ಇದನ್ನೆಲ್ಲ ನಾವು ಸಿಕ್ಕಿದ್ದನ್ನ ಉಳಿಸಿಕೊಳ್ಬೇಕು, ಇಟ್ಕೊಳ್ಬೇಕು. ಎಲ್ಲ ವಸ್ತುಗಳು ನಮಗೆ ಹಳೆಯದನ್ನು ಪ್ರೆಷಸ್ ಆಗಿ ಇಟ್ಕೊಳ್ಬೇಕು. ಒಂದಿನಕ್ಕೆ ಮೌಲ್ಯ ಬರ್ತದೆ. ನಾಣ್ಯಗಳಿರ್ಬೋದು, ಎಲ್ಲ ಬರ್ಬೋದು. ಅದರ ಅದರ ಅರ್ಥ ಮಾಡಿಕೊಳ್ಳಿಕ್ಕೋಸ್ಕರ ಈ ಎಕ್ಸಿಬಿಷನ್ ಮಾಡಿದ್ದು. ನಿಮ್ಮ ಕೈಗೆ ಸಿಕ್ಕಿದ್ದನ್ನು ನೀವು ಉಳಿಸಿಕೊಳ್ಳಿ, ಅದನ್ನು ಪ್ರಿಸರ್ವ್ ಮಾಡಿ. ನಿಮ್ಮ ನಂತರ ನಿಮ್ಮ ಕಾಲದ ನಂತರ ನೆಕ್ಸ್ಟ್ ಜನರೇಷನ್ ಕೊಡಿ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿ. ಹಾಗಾಗಿ ಅದನ್ನೆಲ್ಲ ಉಳಿಸಿಕೊಳ್ಳಿ. ಇದು ನಿಮಗೆ ಎಲ್ಲ ಒಂದು ಉತ್ತೇಜನವಾಗಲಿ ಅಂತ ಹಾರೈಸಿ.
ಸಂಸ್ಥೆಯ ಸಂಚಾಲಕರಾಗಿರುವ ರೆವರೆಂಡ್ ಫಾದರ್ ನೋಮಿಸ್ ಕುರಿಯಾಕೋಸ್ ಎಲ್ಲರಿಗೂ ಶುಭಾಶಯವನ್ನ ತಿಳಿಸಿದರು. ನಿವೃತ್ತ ಮುಖ್ಯಗುರು ವೆಂಕಟರಮಣ ಆರ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಎಂಐ ಥೋಮಸ್ ರಕ್ಷನ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಏಲಿಯಾಸ್ ಎಂ ಕೆ ಸ್ವಾಗತಿಸಿ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಹರಿಪ್ರಸಾದ್ ಕೆ ವಂದಿಸಿದರು. ಉಪನ್ಯಾಸಕ ಚೇತನ್ ಆನೆಗುಂಡಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
.